ರಾಯಚೂರು ನಗರದಲ್ಲಿ ನಿರಂತರ ಇಪ್ಪತ್ತೊಂದು ವರ್ಷಗಳ ಸೇವೆಯಲ್ಲಿ ನಿಮ್ಮ ಬಾಲಂಕು ಆಸ್ಪತ್ರೆ.
ರಾಯಚೂರಿನ ಜನರೇ ಗಮನಿಸಿ, ನಿಮ್ಮ ಪ್ರೀತಿಯ ಆದೋನಿಸ್ ಬ್ರಾಂಡ್ ಹಬ್ ಈಗ ನಿಮ್ಮ ನಗರದಲ್ಲಿ. ಪುರುಷರ, ಮಹಿಳೆಯರ, ಮಕ್ಕಳ ಎಲ್ಲಾ ರೀತಿಯ ಫ್ಯಾಷನ್ ಬಟ್ಟೆಗಳು ಒಂದೇ ಕಡೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮೆಗಾ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಾವಿನಕೆರೆ ದಂಡೆಯಲ್ಲಿದ್ದ ಶಿವಾಜಿ ನಾಮಫಲಕ, ಕನ್ನಡ ಧ್ವಜ ಕಟ್ಟೆ ತೆರವು, ರಸ್ತೆ ಸಂಚಾರ ನಿರ್ಬಂಧ, ಪೊಲೀಸ್ ಬಂದೋಬಸ್ತ್. ಮಾವಿನಕೆರೆ ದಂಡೆಯಲ್ಲಿ ಕನ್ನಡ ಧ್ವಜ ಕಟ್ಟೆ ಮರು ನಿರ್ಮಾಣ ಮಾಡಿಕೊಡದೇ ಇದ್ದರೆ ಹೋರಾಟ- ಅಶೋಕ್ ಕುಮಾರ್ ಜೈನ್. ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯನವರನ್ನ ಕೆಳಗೆ ಇಳಿಸಿದರೆ ತೀವ್ರ ಸ್ವರೂಪದ ಹೋರಾಟ- ಕೆ ಬಸವಂತಪ್ಪ. ಕೈಗಾರಿಕೋದ್ಯಮಿಗಳಿಗೆ ಕಾರ್ಯಾಗಾರ, ಮಾಹಿತಿ ಕೈಗಾರಿಕೋದ್ಯಮಿಗಳಿಗೆ ಸಹಕಾರಿ- ಕಮಲ್ ಕುಮಾರ್ ಜೈನ್. ಮತ್ತು ಮಹಾನಗರ ಪಾಲಿಕೆ ಆಯುಕ್ತ ಜುಬಿನ್ ಮೊಹಪಾತ್ರರಿಂದ ಕಚೇರಿ ಸಿಬ್ಬಂದಿಗಳ ವಿಭಾಗಗಳಿಗೆ ಭೇಟಿ, ಕಾಲಮಿತಿಯಲ್ಲಿ ಜನರ ಸೇವೆ ಮಾಡಲು ತಾಕೀತು. ನಗರದ ಮಾವಿನಕೆರೆ ಅಭಿವೃದ್ಧಿ ಕಾರ್ಯ ಪ್ರಗತಿಯಲ್ಲಿದ್ದು, ಕೆರೆ ದಂಡೆಯ ಮೇಲಿದ್ದ ಶಿವಾಜಿ ನಾಮಫಲಕ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಧ್ವಜಸ್ತಂಭವನ್ನು ತೆರವುಗೊಳಿಸಲಾಯಿತು.
ದಂಡೆಯ ಮೇಲಿದ್ದ ಇರುವ ಕಟ್ಟೆಗಳನ್ನು ತೆರವುಗೊಳಿಸಲಾಯಿತು. ಸದರ್ ಬಜಾರ್ ಪೊಲೀಸರ ಬಂದೋಬಸ್ತಿನಲ್ಲಿ ತೆರವು ಕಾರ್ಯಾಚರಣೆ ನಡೆಸಲಾಯಿತು. ಛತ್ರಪತಿ ಶಿವಾಜಿ ಸಂಘಟದ ಪದಾಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ವಿರೋಧ ವ್ಯಕ್ತಪಡಿಸಿದರು. ಪಾಲಿಕೆ ಯಾವುದೇ ಮುನ್ಸೂಚನೆ ನೀಡದೆ ತೆರವುಗೊಳಿಸಿರುವುದಾಗಿ ದೂರಿದರು. ಸಮಾಜ ಮುಖಂಡರುಗಳು ಸಚಿವ ಎನ್ ಎಸ್ ಬೋಸರಾಜ್ ಇವರೊಂದಿಗೆ ಮಾತುಕತೆ ನಡೆಸಿ ಚರ್ಚಿಸಿದರು. ಸ್ಥಳ ಪರಿಶೀಲನೆ ವ್ಯವಸ್ಥೆ ಮಾಡುವ ಕುರಿತು ಚರ್ಚಿಸುವುದಾಗಿ ಸಚಿವರು ಭರವಸೆ ನೀಡಿದರು ಎಂದು ಸಮಾಜ ಮುಖಂಡರುಗಳು ಹೇಳಿದ್ದಾರೆ. ಮಾವಿನಕೆರೆ ಉದ್ಯಾನವನ ದಂಡೆ ಅಭಿವೃದ್ಧಿ ಕಾರ್ಯಗಳಿಂದ ಇಂದಿನಿಂದ ಮೂರು ತಿಂಗಳ ಸಂಚಾರ ನಿರ್ಬಂಧಿಸಲಾಗಿದೆ.
ನಗರದ ಮಾವಿನಕೆರೆ ದಂಡೆಯಲ್ಲಿ ಮಾಜಿ ಶಾಸಕ ಸೈಯದ್ ಯಾಸೀನ್ ಅವರ ಅನುದಾನದಲ್ಲಿ ನಿರ್ಮಿಸಲಾಗಿದ್ದ ಕನ್ನಡ ಧ್ವಜಕಟ್ಟೆಯನ್ನ ಮಹಾನಗರ ಪಾಲಿಕೆ ಅಧಿಕಾರಿಗಳು ಯಾವುದೇ ಮಾಹಿತಿ ನೀಡದೆ ಧ್ವಂಸಗೊಳಿಸಿರುವುದು ಖಂಡನೀಯವಾಗಿದ್ದು, ಮರು ನಿರ್ಮಾಣ ಮಾಡಿಕೊಡುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ಜಿಲ್ಲಾಧ್ಯಕ್ಷ ಅಶೋಕ್ ಕುಮಾರ್ ಜೈನ್ ಆಗ್ರಹಿಸಿದ್ದಾರೆ.
ಮಾವಿನಕೆರೆ ಅಭಿವೃದ್ಧಿ ನಮ್ಮ ವಿರೋಧವಲ್ಲ, ಆದರೆ ಕೆರೆ ದಂಡೆಯಲ್ಲಿದ್ದ ಕನ್ನಡ ಕಟ್ಟೆ, ಶಿವಾಜಿ ನಾಮಫಲಕ ತೆರವುಗೊಳಿಸುವ ಮುನ್ನ ಮಾಹಿತಿ ನೀಡದೆ ಕದ್ದು ಮುಚ್ಚಿ ತೆರವುಗೊಳಿಸಲಾಗಿದೆ. ಈ ಕುರಿತು ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜ್ ಹಾಗೂ ಅವರ ಪುತ್ರ ರವಿ ಬೋಸರಾಜ್ ಇವರ ಗಮನಕ್ಕೆ ತರಲಾಗಿದೆ. ಕೂಡಲೇ ಧ್ವಜ ಕಟ್ಟೆಯನ್ನು ಮರು ನಿರ್ಮಾಣ ಮಾಡಬೇಕು. ಇಲ್ಲದೆ ಹೋದಲ್ಲಿ ತೀವ್ರ ಸ್ವರೂಪದ ಹೋರಾಟ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಶಾಸಕರು, ಅಂದ್ರೆ ಈಗ ಮಾಜಿ ಶಾಸಕರು ಸೈಯದ್ ಯಾಸೀನ್ ಅವರು ಎರಡು ಲಕ್ಷ ಅನುದಾನ ಕೊಡಿದ್ರು. ಆದ್ರೆ ನಮಗೆ ಒಂಚೂರು ಗಮನ ಕೊಡಬೇಕಾಗಿತ್ತು, ನಮಗೆ ಒಂಚೂರು ಸಂದೇಶ ಕೊಡಬೇಕಾಗಿತ್ತು, ನಮಗೆ ಒಂದು ಸುದ್ದಿ ಹೇಳಬೇಕಾಗಿತ್ತು. ಸುದ್ದಿ ಹೇಳಲಾರ್ದನೆ ಯಾಕೆ ಧ್ವಂಸ ಮಾಡಿದಿರಾ? ಈಗಾಗ್ಲೇ ಅಲ್ಲಿರ್ತಕ್ಕಂಥ ಏನ್ ರವಿ ಬೋಸರಾಜ್ ಅವರು ಇದ್ದಾರೆ ಅಲ್ಲ, ಇವತ್ತು ಏನು ಈ ರಾಯಚೂರಿನ ಸಚಿವರಾದ ಬೋಸರಾಜ್ ಅವರ ಸುಪುತ್ರ ಅವ್ರಿಗೂ ಕೂಡ ಗಮನಕ್ಕೆ ತಂದಿದ್ದೀವಿ. ನಮ್ಮ ಕಟ್ಟೆಯನ್ನು ಧ್ವಂಸ ಮಾಡಿದ ನಂತರ ಅಲ್ಲೇ ಒಂದು ಸುಸಜ್ಜಿತವಾಗಿ ಕಟ್ಟಡವನ್ನು ಕಟ್ಕೊಡ್ಬೇಕು, ಅದರ ಜೊತೆಗೇನೆ ತಾಯಿ ಭುವನೇಶ್ವರಿಯ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಆಗ್ರಹ ಮಾಡಿದೀವಿ. ಶಿವಾಜಿ, ಅಲ್ಲಿ ಒಂದು ಶಿವಾಜಿಯವರ ಕಟ್ಟಡ ಇದೆ, ಅಲ್ಲಿ ಒಂದು ಶಿವಾಜಿಯವರ ವೃತ್ತ ಅಂತಿದೆ, ಅದಕ್ಕೂ ಕೂಡ ಯಾವುದೇ ಒಂದು ರೀತಿಯಿಂದ ತಿಳಿಸ್ಬೇಕಲ್ಲ, ನಾವು ಕಟ್ಟಡ ಧ್ವಂಸ ಮಾಡ್ತಾ ಇದೀವಿ ಅಂತ. ಆ ನಮ್ಮ ಧ್ವಜಾರೋಹಣ ರಾಜ್ಯೋತ್ಸವ ನಡೀತಾ ಇದೆ, ನಮ್ಮ ಧ್ವಜವನ್ನ ಗೌರವಪೂರ್ವಕವಾಗಿ ಇಳಿಸಿದಾರ, ನಮ್ಮ ಧ್ವಜಸ್ತಂಭವನ್ನು ಗೌರವಪೂರ್ವಕವಾಗಿ ತೆಗೆದಿದಾರ ಅಂತಕ್ಕಂಥ ನಮ್ಮ ಪ್ರಶ್ನೆ. ಇದು ಮಾಡಬಾರ್ದಾಗಿತ್ತು. ಆದ್ರೂ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸಮಗ್ರ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮಗೆ ದಂಗೆ ಹೇಳ್ತಕ್ಕಂಥ ಪರಿಸ್ಥಿತಿ ಮಾಡಬೇಡಿ. ಇವತ್ತು ಕನ್ನಡ ಬಾವುಟವನ್ನು ತೆಗೆದಿದ್ರ, ಕನ್ನಡ ಕಟ್ಟೆಯನ್ನ ಧ್ವಂಸ ಮಾಡಿದ್ರ, ನೀವು ಅಭಿವೃದ್ಧಿ ಮಾಡಿ. ಮಾವಿನ ಕೆರೆಯನ್ನು ಅಭಿವೃದ್ಧಿ ಮಾಡೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಅದೇ ಜಾಗದಲ್ಲಿ ಕನ್ನಡದ ಕಟ್ಟೆಯನ್ನು ಕಟ್ಟಬೇಕು ಅಂತಕ್ಕಂಥದನ್ನ ಸನ್ಮಾನ್ಯ ಸಚಿವರಾದ ಎನ್ ಎಸ್ ಬೋಸರಾಜ್ ಅವ್ರಿಗೂ, ಅವರ ಸುಪುತ್ರರಾದ ರವಿ ಬೋಸರಾಜ್ ಅವ್ರಿಗೂ ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೂ, ಜಿಲ್ಲಾ ಅಧಿಕಾರಿಗಳಿಗೂ, ಮಹಾನಗರ ಪಾಲಿಕೆಯ ಪೌರಾಯುಕ್ತರಾದ ಮಹಾ ಜುಬಿನ್ ಮಹಾಪಾತ್ರ ಅವ್ರಿಗೂ ಗಮನ ತರ್ತಾ ಇದ್ವಿ. ದಯವಿಟ್ಟು ನಮ್ಮ ಕನ್ನಡಕ್ಕೆ ಗೌರವ ಕೊಡಿ. ನಮ್ಮ ಕನ್ನಡಕ್ಕೆ ಏನಾದರೂ ಧಕ್ಕೆ ಆದ್ರೆ ನಾವು ಯಾವತ್ತೂ ಸುಮ್ಮನೆ ಇರೋಲ್ಲ ಅಂತಕ್ಕಂಥನ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಕನ್ನಡ ಕಟ್ಟೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತಕ್ಕಂಥದನ್ನ ನಾನು ಇವತ್ತು ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ರಾಯಚೂರು ಜಿಲ್ಲಾ ಘಟಕ ಮತ್ತು ರಾಜ್ಯ ಘಟಕದಿಂದ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ರಾಯಚೂರು ತಾಲೂಕು ಅಧ್ಯಕ್ಷ ಅಜೀಜ್ ಮತ್ತು ಮಾನ್ವಿ ತಾಲೂಕು ಅಧ್ಯಕ್ಷ ನರಸಿಂಹ ಸೇರಿ ಇತರರಿದ್ದರು.
ಹಿಂದುಳಿದ ವರ್ಗಗಳ ನಾಯಕ ಸಿಎಂ ಸಿದ್ದರಾಮಯ್ಯನವರನ್ನ ಅಧಿಕಾರದಿಂದ ಇಳಿಸುವ ಪ್ರಯತ್ನಗಳು ಖಂಡನೀಯವಾಗಿದ್ದು, ಪಾರದರ್ಶಕ ಆಡಳಿತ ನಡೆಸಿ ಸಿದ್ದರಾಮಯ್ಯ ಇವರನ್ನ ಅಧಿಕಾರದಿಂದ ಕೆಳಗಿಳಿಸಿದರೆ ಜಿಲ್ಲಾದ್ಯಂತ ತೀವ್ರ ಸ್ವರೂಪದ ಹೋರಾಟ ನಡೆಸುವುದಾಗಿ ಜಿಲ್ಲಾ ಕುರುಬ ಸಮಾಜದ ಅಧ್ಯಕ್ಷ ಕೆ ಬಸವಂತಪ್ಪ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಬಹುಮತದಿಂದ ಅಧಿಕಾರಕ್ಕೆ ಬರಲು ಸಿದ್ದರಾಮಯ್ಯನವರೇ ಕಾರಣವಾಗಿದ್ದಾರೆ. ಯಾವುದೇ ಆರೋಪಗಳಿಲ್ಲದೆ ಇದ್ದರೂ ಮುಖ್ಯಮಂತ್ರಿ ಬದಲಾವಣೆ ಒತ್ತಾಯಗಳು, ಚಟುವಟಿಕೆಗಳು ಪ್ರಾರಂಭವಾಗಿವೆ. ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರನ್ನು ಕೆಳಗಿಳಿಸಿದರೆ ಬಿಹಾರದಲ್ಲಿ ಕಾಂಗ್ರೆಸ್ ಆಗಿರುವ ಸ್ಥಿತಿಯೇ ರಾಜ್ಯವನ್ನು ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಒಂದು ಸಮುದಾಯದವರ ಒತ್ತಡಕ್ಕೆ ಮಣಿದು ಕಾಂಗ್ರೆಸ್ ಪಕ್ಷ ಬದಲಾವಣೆಗೆ ಮುಂದಾದರೆ ಜಿಲ್ಲಾ ಎಲ್ಲಾ ತಾಲೂಕು, ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಸಿ ದಂಗೆ ಏಳಬೇಕಾಗುತ್ತದೆ. ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರನ್ನೇ ಐದು ವರ್ಷ ಆಡಳಿತದಲ್ಲಿ ಮುಂದುವರಿಸಬೇಕೆಂದು ಆಗ್ರಹಿಸಿದರು. ಜಿಲ್ಲಾ ಕಾರ್ಯದರ್ಶಿ ಬಿ ಬಸವರಾಜ್ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾರದರ್ಶಕ ಆಡಳಿತದಿಂದ ರಾಜ್ಯ ಜನತೆ ಐದು ಗ್ಯಾರಂಟಿ ಯೋಜನೆಗಳನ್ನು ನೀಡುವ ಮೂಲಕ ಜನಪರವಾದ ಆಡಳಿತ ನೀಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಬದಲಾವಣೆ ಮುಂದಾದರೆ ಹಿಂದುಳಿದ ವರ್ಗವನ್ನು ಕಡೆಗಣಿಸಲಾಗುತ್ತದೆ. ಸಿದ್ದರಾಮಯ್ಯನವರನ್ನೇ ಐದು ವರ್ಷ ಆಡಳಿತ ಮಾಡಲು ಅವಕಾಶ ನೀಡಬೇಕೆಂದರು.
ರಾತ್ರಿ ಎಂಟು ಒಂಬತ್ತು ಗಂಟೆ ಸುಮಾರು ನಾವು ನಿರ್ಧಾರ ತಗೊಂಡ್ವಿ. ಅಷ್ಟರಲ್ಲಿ ನಮ್ಮ ಬಸವರಾಜ್ ಅವರು ಹೇಳಿದ್ರು, ನಾನು ಹೇಳಿದ್ದೆಲ್ಲ ಮಾಡ್ತಪ್ಪ, ಎಲ್ಲ ಅಂತಂದ್ರು. ಅದಕ್ಕೆ ಇವತ್ತು ಮಾಡೋಕೆ ಅನುಕೂಲ ಆಯಿತು. ನಾವಿಷ್ಟೇ ಇವತ್ತಿನ ಸಭೆಯಲ್ಲಿ ಹೇಳೋದಿಷ್ಟೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತೆಗಿಬೇಕಂತ ಒಂದು ಕುರುಬನವರು ಕಲೆ ಬಿಟ್ಟಾರ. ಇದನ್ನ ನಿಜವಾಗಿ ನಾವು ಹೇಳ್ಬೇಕು ಅಂತಂದ್ರೆ, ಕುರುಬರು ಅವ್ರಿಗಿದ್ದಷ್ಟು ಅಭಿಮಾನ, ಸಿದ್ದರಾಮಯ್ಯ ಇದ್ದಷ್ಟು ಅಭಿಮಾನ ಇನ್ನು ಯಾರಿಗೂ ಇಲ್ಲ. ಇಡೀ ಬಂದಿರೋದೇ ಸಿದ್ದರಾಮಯ್ಯ ಹೆಸರ ಮೇಲೆ ಕಾಂಗ್ರೆಸ್ ಪಾರ್ಟಿ. ನಾವು ಜಿಲ್ಲಾ ಕುರುಬರ ಸಂಘದಿಂದ ಖಂಡನೆ ಮಾಡ್ತೀವಿ. ಇದನ್ನ ಸಿದ್ದರಾಮಯ್ಯ ತೆಗಿತಾರಂದ್ರೆ ನಾವು ಖಂಡನೆ ಮಾಡ್ತೀವಿ. ಯಾಕ ಅವ್ರು ಏನ್ ಮಾಡ್ಯಾರ ಅಂತಂದ್ರು, ಹಿಂದಕ್ಕ ಹದಿಮೂರರಿಂದ ಹದಿನೆಂಟರ ತಂದಿದ್ರು, ಅವಾಗ ಒಂದು ಕಪ್ಪು ಚುಕ್ಕಿ ಇಲ್ದಂಗೆ ಅವ್ರು ನಡ್ಕೊಂಡು ಬಂದ್ರು ರಾಜ್ಯ ಸರ್ಕಾರ. ಇವತ್ತು ಗ್ಯಾರಂಟಿ ಕೊಟ್ಟಾರ, ಬಡವ್ರ ಮನೆಗೆ ಮುಟ್ಟಂತ ಕಾರ್ಯಕ್ರಮಗಳು ಕೊಟ್ಟಾರ. ಅಂತ ಧೀಮಂತ ವ್ಯಕ್ತಿ ನಮ್ಮ ಸಮಾಜದಲ್ಲಿ ಹುಟ್ಟಿದ್ದು ನಮ್ಮ ದೈವ. ಸಮಾಜದವ್ರು ನಾವೆಲ್ಲರೂ ಪುಣ್ಯ ಮಾಡಿದ್ವಿ. ಅಂಥವ್ರ ಕಡೆಯಿಂದ ನಾವು ಸೇವೆ ಮಾಡ್ತಿದ್ವಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರು, ನಾವು ಒಂದು ಮಾತು ಹೇಳ್ತೀನಿ, ಎ I C C ರಾಷ್ಟ್ರ ಮಟ್ಟದ A I C C Congress ಪಕ್ಷ ಮುಖಂಡರುಗಳಿಗೆ ಹೇಳೋದಿಷ್ಟೇ, ನೀವೇನಾದ್ರೂ ಸಿದ್ದರಾಮಯ್ಯ ಟಚ್ ಮಾಡಿದ್ರಿ, ನೀ ಬಿಹಾರ ಏನಾಯ್ತು ಗತಿ, ಆರ್ ಆರ್ ಸೀಟ್ ಬಂದವ, ಅದಕ್ಕಿಂತ ಕನಿಷ್ಠ ಆಗ್ತದ ರಾಜ್ಯ- ರಾಜ್ಯದಲ್ಲಿ. ದಯಮಾಡಿ ಸಿದ್ದರಾಮಯ್ಯನವರು ಮಹಾನ್ ವ್ಯಕ್ತಿ, ಬಡವರ ಆಧಾರಿ, ಅಹಿಂದ ವರ್ಗದ ನಾಯಕ. ಇಷ್ಟೆಲ್ಲ ಇಟ್ಕೊಂಡು ಯಾರೋ ಒಂದು ಫೋನ್ ಹೇಳ್ತಾರೆ ನಮಗೆ ಬದಲಾವಣೆ ಮಾಡ್ತಾನಂದ್ರೆ, ಮುಂದೆ ಎಲೆಕ್ಷನ್ ಆದಾಗ ಇಪ್ಪತ್ತೆಂಟು ಆದ್ಮೇಲೆ ಮಾಡ್ರಿ, ಮತ್ತೆ ಒಂದು ಸರ್ಕಾರ ಬಂತಂದ್ರೆ ಮಾಡ್ರಿ, ಅದನ್ನ ಯಾರು ಕೇಳ್ತಾರೋ ಅವ್ರಿಗೆ ಮಾಡ್ರಿ. ದಯಮಾಡಿ ನಾವಿಷ್ಟೇ ಸಿದ್ದರಾಮಯ್ಯನ ಅಭಿಮಾನಿಗಳು. ಒಂದು ವೇಳೆ ಸಿದ್ದರಾಮಯ್ಯನ ಟಚ್ ಮಾಡಿ ಏನಾದ್ರು ಮಾಡಿದ್ರಿ, ಎಲ್ಲ ಜಿಲ್ಲೆ ತುಂಬ ನಾವು ಹೋರಾಟ ಮಾಡ್ತೀವಿ. ಜಿಲ್ಲೆ ತುಂಬ ಪ್ರತಿಯೊಂದು ತಾಲೂಕದಲ್ಲಿ ಪ್ರತಿಭಟನೆ ಮಾಡ್ತೀವಿ, ಪ್ರತಿಯೊಂದು ಜಿಲ್ಲಾ ಹೆಡ್ ಕ್ವಾರ್ಟರ್ನಲ್ಲಿ ಪ್ರತಿಭಟನೆ ಮಾಡ್ತೀವಿ. ಇದು ಬಹಳ ಸೀರಿಯಸ್ ಆಗಿ ಮಾಡ್ತೀವಿ. ಇವತ್ತು ಅವರು ಹದಿನಾರು ಬಜೆಟ್ ಮಂಡನೆ ಮಾಡ್ಯಾರ. ಯಾರಾದ್ರೂ ಕರ್ನಾಟಕದಲ್ಲಿ ಹದಿನಾರು ಬಜೆಟ್ ಮಾಡ್ಯಾರ ಇವತ್ತು? ಈಗ ಹಿಂಗ್ ಮಾಡ್ತಾರಲ್ಲ, ಏನ್ ಅನ್ಬಿಟ್ಟು ನಿಮ್ಗ? ರಾಜಕೀಯ ಮಾಡ್ರಿ, ಮಾಡೋದ್ ಮಾಡ್ರಿ ರಾಜಕೀಯ. ಇಲ್ಲದ ಮಾಡ್ಲಾರ್ದು ಮಾಡಕ್ ಬರ್ತೀನಿ ಅಂದ್ರೆ ಹೆಂಗ? ನಾವಂತೂ ನಾವು ಜಿಲ್ಲಾ ಕುರು ಕುರುಬರಂತೂ ಎಲ್ಲಾ ತಾಲೂಕಿನಿಂದ ದಂಗೆ ಏಳಿಸ್ತೀವಿ. ದಂಗೆ ಅವ್ರು ಟಚ್ ಮಾಡಿದ್ರೆ ರೋಡ್ ರೋಡಿಗೆ ಟೆಂಟ್ ಹಾಕಿ ಪ್ರತಿಭಟನೆ ಮಾಡ್ತೀವಿ, ಹೋರಾಟ ಮಾಡ್ತೀವಿ. ದಯಮಾಡಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀವಿ. ನಮ್ಮ ಸಮಾಜ, ಜಿಲ್ಲಾ ಸಮಾಜದ ವತಿಯಿಂದ ದಯಮಾಡಿ ನೀವು ನಮ್ಮ ಸಿದ್ದರಾಮಯ್ಯ ಟಚ್ ಮಾಡಕ್ ಹೋಗ್ಬಾರ್ದು. ಇದೊಂದು ಪೀರಿಯಡ್ ಬಿಡ್ರಿ. ಮುಂದಿನ ಪೀರಿಯಡ್ ಬೇಕಿದ್ರೆ ಇಪ್ಪತ್ತೆಂಟರಂಗ ಕಾಂಗ್ರೆಸ್ ಇಬ್ರು ಕಲ್ತು ತಂದು ಅವ್ರನ್ನ ಮಾಡ್ರಿ, ಯಾರು ಕೇಳ್ತಾರೋ ಅವ್ರನ್ನ ಮಾಡ್ರಿ ಅಂತ ಹೇಳಿ ನಾವು ಇಷ್ಟೇ. ಜಾಸ್ತಿ ಹೇಳೋದಕ್ಕಿಂತ ಖಂಡನೆ ಮಾಡ್ತೀವಿ. ಸಿದ್ದರಾಮಯ್ಯ ತೆಗ್ತೀವಿ ಅಂದ್ರೆ ಖಂಡನೆ ಮಾಡ್ತೀವಿ. ಏನ್ ತಪ್ಪು ಮಾಡ್ಯಾರ? ಒಂದು ಕಪ್ಪು ಚುಕ್ಕಿಲ್ಲ ಇವತ್ತಿಗೂ.
ಒಂದು ಕಪ್ಪು ಚುಕ್ಕಿ ಅಂತ ನಿಷ್ಠಾವಂತ ಅಂತ ಪ್ರಾಮಾಣಿಕ ಸಿದ್ದರಾಮಯ್ಯನವರು ತೆಗೆದ್ರೆ ನಾವು ಸುಮ್ಮನೆ ಕೂಡಕ್ಕಾಗೋದಿಲ್ಲ ಅಂತ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ರಾಜ್ಯ ನಿರ್ದೇಶಕ ಭೀಮಪ್ಪ ಕಡದರ್ದಿನ್ನಿ, ಹನುಮಂತಪ್ಪ ಜಾಲ್ಬೆಂಚಿ, ನಾಗೇಂದ್ರಪ್ಪ ಮಠಮಾರಿ, ಶೇಖರ್ ವರದ, ನಾಗರಾಜ್ ಮಡ್ಡಿಪೇಟ್, ಹನುಮಂತಪ್ಪ ವಕೀಲ, ರಾಮನಗೌಡ ವಕೀಲ ಇದ್ದರು.
ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ನ ನಂತರ ಮೆಗಾ ನ್ಯೂಸ್ ಮುಂದುವರಿಯುತ್ತದೆ.
ರಾಯಚೂರು ನಗರದಲ್ಲಿ ನಿರಂತರ ಇಪ್ಪತ್ತೊಂದು ವರ್ಷಗಳ ಸೇವೆಯಲ್ಲಿ ನಿಮ್ಮ ಬಾಲಂಕು ಆಸ್ಪತ್ರೆ. ರಾಯಚೂರಿನ ಪ್ರಥಮ ಇಪ್ಪತ್ನಾಲ್ಕು ಗಂಟೆಗಳ ಟ್ರಾಮಾ ಸೆಂಟರ್. ನೈತಿಕ ಹಾಗೂ ವಿಶ್ವಾಸಾರ್ಹ ಆರೋಗ್ಯ ಸೇವೆ, ಆಧುನಿಕ ಐಸಿಯು ಮತ್ತು ಕ್ರಿಟಿಕಲ್ ಕೇರ್, ಉನ್ನತ ಮಟ್ಟದ ಡಯಾಗ್ನಾಸ್ಟಿಕ್ ಮತ್ತು ಸಿಟಿ ಸ್ಕ್ಯಾನ್, ರೋಗಿ ಕೇಂದ್ರಿತ ಆರೈಕೆ ಇಪ್ಪತ್ತೊಂದು ವರ್ಷಗಳ ಸೇವೆಯ ಮುಖ್ಯ ಬಲಗಳು. ನ್ಯೂರೋ ಸರ್ಜರಿ ಬ್ಯಾಕಪ್, ನಿಖರ ಚಿಕಿತ್ಸೆ ಮಿತ ವೆಚ್ಚದಲ್ಲಿ, ನೂರು ಬೆಡ್ಗಳ ತೃತೀಯ ಮಟ್ಟದ ಆರೈಕೆ ಆಸ್ಪತ್ರೆ. ನಮ್ಮ ಮುಂದಿನ ಯೋಜನೆ ಕ್ಯಾಥ್ಲಾಬ್ ವಿಭಾಗ. ನಮ್ಮ ಮೇಲೆ ತೋರಿದ ನಂಬಿಕೆ ಮತ್ತು ಪ್ರೀತಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು. ಇಪ್ಪತ್ತೊಂದು ವರ್ಷಗಳ ನಂಬಿಕೆಗೆ ಧನ್ಯವಾದಗಳು. ಬಾಲಂಕು ಆಸ್ಪತ್ರೆ, ಬಸವನಬಾವಿ ಚೌಕ್, ರಾಯಚೂರು.
ರಾಯಚೂರಿನ ಜನರೇ ಗಮನಿಸಿ, ನಿಮ್ಮ ಪ್ರೀತಿಯ ಆದೋನಿಸ್ ಬ್ರಾಂಡ್ ಹಬ್ ಈಗ ನಿಮ್ಮ ನಗರದಲ್ಲಿ. ಪುರುಷರ, ಮಹಿಳೆಯರ, ಮಕ್ಕಳ ಎಲ್ಲಾ ರೀತಿಯ ಫ್ಯಾಷನ್ ಬಟ್ಟೆಗಳು ಒಂದೇ ಕಡೆ. ಬಿಗ್ಗೆಸ್ಟ್ ಸೇಲ್, ಶೇಕಡ ಎಪ್ಪತ್ತರವರೆಗೆ ರಿಯಾಯಿತಿ. ದಿನಾಂಕ ನವೆಂಬರ್ ಇಪ್ಪತ್ತೊಂದರಿಂದ ನವೆಂಬರ್ ಮೂವತ್ತರವರೆಗೆ ಮಾತ್ರ. ಟ್ರೆಂಡಿಂಗ್ ಡ್ರೆಸ್ಸುಗಳ ಸ್ಟೈಲಿಶ್ ಕಲೆಕ್ಷನ್ ಮತ್ತು ಅಚ್ಚರಿ ಬೆಲೆಗಳು ನಿಮ್ಮನ್ನು ಕಾಯುತ್ತಿವೆ. ತಡ ಮಾಡಬೇಡಿ, ನಿಮ್ಮ ಫ್ಯಾಮಿಲಿಯೊಂದಿಗೆ ಬನ್ನಿ, ಆದೋನಿಸ್ ಬ್ರ್ಯಾಂಡ್ ಹಬ್ನಲ್ಲಿ ಶಾಪಿಂಗ್ ಮಾಡಿ. ಸ್ಥಳ ಶಮೀಂ ಫಂಕ್ಷನ್ ಪ್ಯಾಲೇಸ್, ಟಿಪ್ಪು ಸುಲ್ತಾನ್ ರಸ್ತೆ, ಮೋತಿ ಮಸ್ಜಿದ್ ಕಾಂಪ್ಲೆಕ್ಸ್ ಎದುರುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಒಂದು ಆರು ಸೊನ್ನೆ ಒಂಬತ್ತು ಒಂಬತ್ತು ಏಳು ಮೂರು ಎಂಟು ಮೂರು ಸಂಖ್ಯೆಗೆ ಸಂಪರ್ಕಿಸಿ. ಬ್ರೇಕ್ನ ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ಕಳೆದ ಆರು ತಿಂಗಳಲ್ಲಿ ದೇಶದ ಜಿಡಿಪಿ ಎಂಟು ಪಾಯಿಂಟ್ ಎರಡರಷ್ಟು ಏರಿಕೆಯಾಗಿದ್ದು, ಕೈಗಾರಿಕೆಗಳು ಇನ್ನೂ ಅಭಿವೃದ್ಧಿ ಹೊಂದಬೇಕು. ಈ ನಿಟ್ಟಿನಲ್ಲಿ ಕೈಗಾರಿಕೋದ್ಯಮಿಗಳಿಗೆ ಟ್ರೆಡ್ಸ್ ಮತ್ತು ಇಎಸ್ಎಂ ಯೋಜನೆಯ ಕುರಿತು ನೀಡಲಾಗುವ ತರಬೇತಿಯನ್ನ ಪ್ರತಿಯೊಬ್ಬರೂ ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಜಿಲ್ಲಾ ವಾಣಿಜ್ಯೋದ್ಯಮಿ ಸಂಘದ ಅಧ್ಯಕ್ಷ ಕಮಲ್ ಕುಮಾರ್ ಜೈನ್ ಹೇಳಿದರು.
ಅವರಿಂದು ನಗರದ ಖಾಸಗಿ ಹೋಟೆಲ್ವೊಂದರಲ್ಲಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಕೆಎಸ್ಎಂಸಿಎ ಹಾಗೂ ಜಿಲ್ಲಾ ಕೈಗಾರಿಕಾ ಕೇಂದ್ರದಿಂದ ಹಮ್ಮಿಕೊಂಡಿದ್ದ ಎಂಎಆರ್ಪಿ ರ್ಯಾಂಪ್ ಯೋಜನೆಯಡಿ ಟ್ರೇಡ್ಸ್ ಮತ್ತು ಇಎಸ್ಎಂ ಕುರಿತು ಒಂದು ದಿನದ ಅರಿವು ಮೂಡಿಸುವ ಕಾರ್ಯಾಗಾರವನ್ನು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ದೇಶದ ಅಭಿವೃದ್ಧಿಗೆ ಕೈಗಾರಿಕಾ ಪಾತ್ರ ಮಹತ್ವವಾಗಿದ್ದು, ಆದರೆ ಜಾಗೃತಿಯ ಕೊರತೆ ಇದ್ದು, ಕೈಗಾರಿಕೆಗಳ ಅಭಿವೃದ್ಧಿಗೆ ಇರುವ ಸಾಕಷ್ಟು ಯೋಜನೆಗಳ ಕುರಿತು ಮತ್ತು ಕಾರ್ಯಕ್ರಮಗಳ ಕುರಿತು ಮತ್ತು ಕೈಗಾರಿಕೆಗಳಲ್ಲಿ ಟ್ರೇಡ್ಸ್ ಮತ್ತು ಇಎಸ್ಎಂಗಳ ಅಳವಡಿಕೆ ಕುರಿತು ಮಾಹಿತಿಯನ್ನು ನೀಡಲು ಈ ತರಬೇತಿ ಕಾರ್ಯಾಗಾರ ಸಹಕಾರಿಯಾಗಲಿದೆ. ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ ಈ ತರಬೇತಿ ಕಾರ್ಯಾಗಾರ ಅತ್ಯಂತ ಸಹಕಾರಿಯಾಗಲಿದೆ ಎಂದರು. ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಘಗಳ ಒಕ್ಕೂಟ ನಿರ್ದೇಶಕ ತ್ರಿವಿಕ್ರಮ್ ಜೋಶಿ ಮಾತನಾಡಿ, ಅಮೆರಿಕ, ಚೈನಾ, ಜಪಾನ್, ಯುರೋಪ್ನಂತಹ ದೇಶಗಳಿಗೆ ಹೋಲಿಸಿದರೆ ಭಾರತ ದೇಶ ಜಿಡಿಪಿ ಏರಿಕೆಯಾಗುತ್ತಿದ್ದು, ಭಾರತ ನಂಬರ್ ಒನ್ ಸ್ಥಾನದಲ್ಲಿರುವುದು ಅಭಿವೃದ್ಧಿಪರವಾದ ವಾತಾವರಣವನ್ನು ಸೂಚಿಸುತ್ತದೆ ಎಂದರು. ಈ ಕಾರ್ಯಾಗಾರವು ಉದ್ಯಮಶೀಲರಿಗೆ, ಉದ್ಯಮಿಗಳಿಗೆ ಕಚ್ಚಾ ವಸ್ತುಗಳು, ಆರ್ಥಿಕ ಸಹಕಾರದ ಬಗ್ಗೆ ತಿಳಿಸುತ್ತದೆ. ಪರಿಸರ ಜೊತೆಗೆ ಸಾಮಾಜಿಕ ಅಭಿವೃದ್ಧಿಯ ಕುರಿತು ಕೂಡ ತಿಳಿಸುತ್ತದೆ. ಇಂತಹ ಕಾರ್ಯಕ್ರಮಗಳು ರಾಯಚೂರು ಮತ್ತು ಯಾದಗಿರಿಯಂತಹ ಮಹತ್ವಾಕಾಂಕ್ಷೆ ಜಿಲ್ಲೆಗಳಿಗೆ ಅತ್ಯಂತ ಅವಶ್ಯಕವಾಗಿದೆ ಎಂದು ತಿಳಿಸಿದರು. ಇದಕ್ಕೂ ಮೊದಲು ಕೈಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕ ಬಿ ಸತೀಶ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಕೈಗಾರಿಕೆ ಇಲಾಖೆಯಲ್ಲಿ ಕೈಗಾರಿಕೋದ್ಯಮಗಳಿಗೆ ಇರುವ ಸೌಲಭ್ಯಗಳ ಬಗ್ಗೆ ಮತ್ತು ಕೈಗಾರಿಕಾ ಅಭಿವೃದ್ಧಿಗೆ ಬೇಕಾದ ಸಲಹೆ ಮತ್ತು ಕಾರ್ಯಕ್ರಮಗಳ ಕುರಿತು ನೀಡುವ ಮಾಹಿತಿಯನ್ನು ಪಡೆದುಕೊಂಡು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಕಾರ್ಯಕ್ರಮವನ್ನು ಈಗ ತಾನೇ ನಮ್ಮ ಅಧ್ಯಕ್ಷರು ಉದ್ಘಾಟನೆ ಭಾಷಣದಲ್ಲಿ ಹೇಳಿದರು. ನಮ್ಮ ದೇಶ ಇವತ್ತು ಭಾರತ ದೇಶ ಜಿ ಡಿ ಪಿ ರೈಸಿಂಗ್ ಏನಿದೆ ಅಂತ ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ದೇಶ ಪುರೋಗಾಮಿ ಅಂದರೆ ರೈಸಿಂಗ್ ಅಲ್ಲಿ ಇದೆ ಅಂದರೆ ಅದು ಭಾರತ ದೇಶ ಮಾತ್ರ. ಬೇರೆಲ್ಲ ದೇಶಗಳು ಇವತ್ತು ತಮ್ಮದೇ ಆದಂಥ ಆರ್ಥಿಕ ಕುಸಿತದಲ್ಲಿ ಇದ್ದಾಗ, ಅದು ಅಮೆರಿಕಾನು ಸೇರ್ಕೊಂಡು ಹೇಳ್ತೀನಿ ನಾನು, ಅಮೆರಿಕ ಇರ್ಬೋದು, ಚೈನಾ ಇರ್ಬೋದು, ಯುರೋಪಿನ ಎಲ್ಲ ದೇಶಗಳಿರ್ಬೋದು, ಜಪಾನ್ ಅಂತ ಮುಂದುವರೆದ ದೇಶ ಅಂತ ನಾವೇನು ತಿಳ್ಕೊಂಡಿದೀವಿ ಅದನ್ನು ಸೇರಿ ಹೇಳ್ತಾ ಇದ್ದೀನಿ. ಭಾರತ ಇವತ್ತು number one in the world. ಆ ಒಂದು G D P rate eight point three ಏನಿದೆ, ಏಟ್ ಪಾಯಿಂಟ್ ಟೂ ದಾಟಿ ಏಟ್ ಪಾಯಿಂಟ್ ತ್ರೀ ಇದ್ದೇವೆ ಮೊನ್ನಿನ ಕ್ವಾರ್ಟರಲ್ಲಿ. ಇದು ಯಾವುದೇ ದೇಶಕ್ಕೂ ಇಲ್ಲದಂಥ ಒಂದು ಪುರೋಗಾಮಿ ಮತ್ತು ಅಭಿವೃದ್ಧಿ ಪರವಾದಂಥ ವಾತಾವರಣ. ಇವತ್ತು ಆ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಯಾವ್ಯಾವ ರೀತಿ ಪ್ರಯತ್ನಗಳು ಹಾಕಬೇಕು ಅನ್ನೋದನ್ನ ಕೇಂದ್ರದ ಮೋದಿಯವರ ನೇತೃತ್ವದ ಸರ್ಕಾರ ಪ್ರಯತ್ನ ಮಾಡ್ತಾ ಮಾಡ್ತಾ ಈ ರ್ಯಾಂಪ್ ಅನ್ನು ಸಹಿತ ಕೊಟ್ಟಿದ್ದಾರೆ. ರ್ಯಾಂಪ್ ಹೆಸರೇ ಹೇಳುತ್ತೆ, raising and accelerating M S M E projects.
ಇರೋ ಎಂ ಎಸ್ ಎಂ ಇ ಪ್ರಾಜೆಕ್ಟ್ಗಳು ಏನು ಎಕ್ಸಿಸ್ಟಿಂಗ್ ಇದೆ ಹಾಗೂ ಹೊಸದಾಗಿ ಏನು ಬರ್ತಾ ಇದೆ, ಆ ಒಂದು ಉದ್ಯಮಶೀಲರಿಗೆ, ಉದ್ಯಮಿಗಳಿಗೆ, ಉದ್ಯಮ ಹೊಸದಾಗಿ ಮಾಡತಕ್ಕಂಥ ಎಂಟರ್ಪ್ರಿನರ್ಗಳಿಗೆ ಮಾರ್ಗದರ್ಶನ ಮಾಡಲಿಕ್ಕೆ ಮಾರುಕಟ್ಟೆಯ ಬಗ್ಗೆ ಇರ್ಬೋದು, ಕಚ್ಚಾ ವಸ್ತುಗಳ ಬಗ್ಗೆ ಇರ್ಬೋದು, ಫೈನಾನ್ಷಿಯಲ್ ಸಪೋರ್ಟ್ ಬಗ್ಗೆ ಇರ್ಬೋದು, ಬೇರೆಲ್ಲ ವಿಚಾರಗಳ ಜೊತೆಗೆ ಇದ್ರ ಜೊತೆ ಇನ್ನೊಂದಿದೆ ಇದರಲ್ಲಿ ಇ ಎಸ್ ಎಂ ಅಂತಾರೆ, ಎನ್ವಿರಾನ್ಮೆಂಟ್ ಅಂಡ್ ಸೋಷಿಯಲ್ ಮ್ಯಾನೇಜ್ಮೆಂಟ್. ಅಂದರೆ ನಮ್ಮ ಸುತ್ತಮುತ್ತಲಿನ ಪರಿಸರದ ಜೊತೆಗೆ ಸಾಮಾಜಿಕ ವ್ಯವಸ್ಥೆಗಳನ್ನು ಸೇರಿಕೊಂಡು ನಮ್ಮ ಒಟ್ಟಾರೆ ಅಭಿವೃದ್ಧಿಗೆ ಯಾವ ರೀತಿ ಎಂ ಎಸ್ ಎಂ ಇ ಪ್ರಯತ್ನಶೀಲ ಆಗಬೇಕು ಅನ್ನೋ ವಿಚಾರಗಳನ್ನ ಇಟ್ಕೊಂಡು ಒಟ್ಟು ಹದಿನಾರು ಬೇರೆ ಬೇರೆ ವಿಧಗಳಲ್ಲಿ, ವಿಭಾಗಗಳಲ್ಲಿ ಈ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರ ಹಮ್ಮಿಕೊಂಡಿದೆ.
ಬಹಳ ಅಟಿಟ್ಯೂಡ್ ಇದೆ. I think once ಅದು ಇನ್ವಾಲ್ವ್ಮೆಂಟ್ ಆದರೆ ನಿಮಗೆ ಬೆನಿಫಿಟ್ ಗೊತ್ತಾಗ್ತದೆ ಏನಂದ್ರೆ, because ಈ central government and state government industry ಅಂದರೆ ಬ್ಯಾಕ್ ಬೋನ್ ಇದೆ, ಅವ್ರಿಗೆ ಭಾಳ ಪುಷ್ ಮಾಡ್ತಿದೆ ಲಾಟ್ ಆಫ್ ಸ್ಕೀಮ್ಸಿಂದ. ನಮಗೆ ಭಾಳಷ್ಟು ಅವೇರ್ನೆಸ್ ಇಲ್ಲ, ಅದು ಒಂದು ಪಾರ್ಟ್ ಇದೆ. ಎರಡನೇದು ಡಿ ಎಸ್ ಸಿ ಅವ್ರಿಗೆ ಹೇಳ್ತಿದ್ದೀನಿ, ಪ್ರಾಕ್ಟಿಕಲ್ ಆಗಿ ಅವ್ರ ಸ್ಕೀಮ್ಸ್ ಎಲ್ಲ ಇಂಪ್ಲಿಮೆಂಟ್ ಮಾಡ್ರಿ. ಆ್ಯಂಡ್ ಮೂರನೇದು, ಇಂಥ ಪ್ರೋಗ್ರಾಮ್ ಮಾಡಿದ್ದಕ್ಕೆ ಟೇಕ್ it to confidence ನಮಗೆ, because morning ಅಂದರೆ ಬಿಸ್ನೆಸ್ ಅವರ್ ಇರ್ತದ, ಬರೋಕೆ ತ್ರಾಸ ಆಗ್ತದ. ಈವ್ನಿಂಗ್ ಫೈವ್ ಟು ಏಟ್ ಇಟ್ಟರೆ I think lot of people can come. I also welcome Chidanand from Bidar, resource person ಇವರು ಬಂದಿದ್ದಾರೆ. Thank you for coming in. ಭಾಳ good news. I think first time in the history we last six months ಅಲ್ಲಿ ಹೈಯೆಸ್ಟ್ ಎಕ್ಸಲರೇಷನ್ ಆಫ್ ನಮ್ಮ G D P around eight point two percent ಇಂಡಿಯಾಲಿದೆ. And if this continues, I think number one ಬನ್ನಕ್ಕೆ ಅವ್ರು ಭಾಳ ದಿನ ಅಂತಾರ, ಟು ಮೆನಿ ಇಯರ್ಸ್ ಅಂತಾರ, ಅದು ಬೇಕಾಗಿಲ್ಲ. ಈ ಸ್ಕೇಲಲ್ಲಿ ನಾವು ಗ್ರೋತ್ ಆದರೆ definitely will be top one and two very as early as possible. ಮೂರನೇದು, ಅವ್ರ government has given lot of good G S T discounts ಆಗಿದೆ, ಇನ್ಕಮ್ ಟ್ಯಾಕ್ಸ್ ಚೆನ್ನಾಗಿ ಮಾಡಿದ್ದಾರೆ, ರೇಟ್ಸ್ ಇದು ಮಾಡಿ. So it's our all duty together that we need to make it. Only thing is policy is one part, second thing implementation at simplicity, ಅದು ಮಾಡಲೇಬೇಕಂತ ಹೇಳ್ತೀನಿ. ಮತ್ತೊಮ್ಮೆ ನಮ್ಮ ಡಿ ಎಸ್ ಸಿ ಅವರಿಗೆ ಇಂಥ ಪ್ರೋಗ್ರಾಮ್ ಆರ್ಗನೈಸ್ ಮಾಡ್ಲಿಕ್ಕೆ I think let us give the D S C very big round of applause that we are doing such a wonderful program in Raichur, sir. Thank you very much for doing it and thank you for inviting it. ನಮ್ಮ ರಿಸೋರ್ಸ್ ಪರ್ಸನ್ ಇದೆ, ನಾವು ಅವರಿಗೆ ಎಲ್ಲರೂ ನಾವು ಅವ್ರು ಕೊಡಿ ಅವ್ರು ಕೇಳೋಣ ಅಂತ ಹೇಳಿ. Thank you sir.
ಈ ಸಂದರ್ಭದಲ್ಲಿ ಪ್ರಮುಖರಾದ ವಿ ಲಕ್ಷ್ಮೀರೆಡ್ಡಿ, ಸಾವಿತ್ರಿ ಪುರುಷೋತ್ತಮ್, ಮಾರಂ ತಿಪ್ಪಣ್ಣ, ಜಿಲ್ಲಾ ಕೈಗಾರಿಕಾ ಕೇಂದ್ರದ ಉಪನಿರ್ದೇಶಕ ರಾಜ್ಕುಮಾರ್ ಪಾಟೀಲ್, ಸಹಾಯಕ ನಿರ್ದೇಶಕ ಲಕ್ಷ್ಮೀಕಾಂತ್ ಕುಲಕರ್ಣಿ, ಟ್ರೇಡ್ಸ್ ಇಎಸ್ಎಂ ತಜ್ಞ ಚಿದಾನಂದ್ ಸಾದ್ರಿ ಸೇರಿದಂತೆ ಅನೇಕರಿದ್ದರು.
ಮಹಾನಗರ ಪಾಲಿಕೆ ಆಯುಕ್ತ ಜುಬಿನ್ ಮೊಹಪಾತ್ರ ಇಂದು ನಗರ ವ್ಯಾಪ್ತಿಯ ಪಾಲಿಕೆ ವಿವಿಧ ವಿಭಾಗಗಳ ಸೇವಾ ಗುಣಮಟ್ಟವನ್ನು ಪರಿಶೀಲಿಸುವ ಉದ್ದೇಶದಿಂದ ಅನಿರೀಕ್ಷಿತ ಭೇಟಿ ನಡೆಸಿದರು.
ಜನನ ಮರಣ ನೋಂದಣಿ ವಿಭಾಗ, ಕಂದಾಯ ಅದಾಲತ್ ಮತ್ತು ಇಂಜಿನಿಯರಿಂಗ್ ವಿಭಾಗದ ಕಾಮಗಾರಿಗಳ ಪ್ರಗತಿ ಹಾಗೂ ಸಾರ್ವಜನಿಕ ಸೇವೆಗಳ ಸ್ಥಿತಿಯನ್ನು ಪರಿಶೀಲಿಸಿದರು. ಜನನ ಮರಣ ನೋಂದಣಿ ವಿಭಾಗದಲ್ಲಿ ದಾಖಲೆ ನಿರ್ವಹಣೆ, ಸಾರ್ವಜನಿಕರಿಗೆ ನೀಡಲಾಗುವ ಸೇವಾ ವೇಗ ಹಾಗೂ ಪ್ರಕ್ರಿಯೆಗಳ ಪಾರದರ್ಶಕತೆಯನ್ನು ವೀಕ್ಷಿಸಿದರು. ನಾಗರಿಕರು ಸಲ್ಲಿಸುವ ಅರ್ಜಿಗಳನ್ನು ವಿಳಂಬವಿಲ್ಲದೆ ಕಾರ್ಯಗತಗೊಳಿಸಬೇಕು ಎಂದು ಸಿಬ್ಬಂದಿಗೆ ಸೂಚನೆ ನೀಡಿದರು. ಕಂದಾಯ ಅದಾಲತ್ ಸಂಬಂಧಿಸಿದಂತೆ ಆಸ್ತಿ ದಾಖಲೆ ಪರಿಶೀಲನೆ, ತೆರಿಗೆ ಪರಿಷ್ಕರಣೆ ಮತ್ತು ಸಾರ್ವಜನಿಕ ಅಹವಾಲುಗಳ ನಿವಾರಣೆ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಲಾಯಿತು. ಕಂದಾಯ ಅದಾಲತ್ಗಳನ್ನು ನಗರದ ಎಲ್ಲಾ ವಾರ್ಡ್ಗಳಲ್ಲಿ ನಿರಂತರವಾಗಿ ನಡೆಸಲಾಗುವುದೆಂದು ತಿಳಿಸಿದರು. ನಗರದ ಎಲ್ಲ ಅರ್ಹ ನಾಗರಿಕರಿಗೆ ಖಾತಾ ಹಂಚಿಕೆ ಮತ್ತು ತಿದ್ದುಪಡಿ ಪ್ರಕ್ರಿಯೆಗಳನ್ನು ವೇಗವಾಗಿ ಪೂರ್ಣಗೊಳಿಸುವುದು ಪಾಲಿಕೆಯ ಗುರಿ ಎಂದು ಹೇಳಿದರು. ನಗರದ ವಿವಿಧ ಭಾಗಗಳಲ್ಲಿ ನಡೆಯುತ್ತಿದ್ದ ಇಂಜಿನಿಯರಿಂಗ್ ವಿಭಾಗದ ಕಾಮಗಾರಿಗಳು, ರಸ್ತೆ ಒಳಚರಂಡಿ, ನಗರ ಸೌಕರ್ಯ ಸುಧಾರಣೆ ಇವುಗಳ ಗುಣಮಟ್ಟ ಮತ್ತು ವೇಗವನ್ನು ಪರಿಶೀಲಿಸಿದರು. ಯಾವುದೇ ನಿರ್ಲಕ್ಷ್ಯ, ಶಿಥಿಲತೆ ಕಂಡುಬಂದರೆ ತಕ್ಷಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ನಾಗರಿಕರಿಗೆ ಸಮಯಕ್ಕೆ ಸರಿಯಾದ, ಪಾರದರ್ಶಕ ಮತ್ತು ಗುಣಮಟ್ಟಕ್ಕೆ ಸೇವೆ ನೀಡುವಲ್ಲಿ ಬದ್ಧತೆ ತೋರಬೇಕು ಎಂದು ಎಲ್ಲ ಸಿಬ್ಬಂದಿಗೆ ಸೂಚಿಸಿದರು. ನಗರಾಭಿವೃದ್ಧಿ, ಸಾರ್ವಜನಿಕ ಸೇವೆಗಳ ಸುಧಾರಣೆ ಮತ್ತು ನಾಗರಿಕರ ಸಮಸ್ಯೆಗಳ ತ್ವರಿತ ನಿವಾರಣೆಗೆ ಮಹಾನಗರ ಪಾಲಿಕೆ ಸದಾ ಬದ್ಧವಾಗಿದೆ ಎಂದು ಅವರು ತಿಳಿಸಿದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಾವಿನಕೆರೆ ದಂಡೆಯಲ್ಲಿದ್ದ ಶಿವಾಜಿ ನಾಮಫಲಕ, ಕನ್ನಡ ಧ್ವಜ ಕಟ್ಟೆ ತೆರವು, ರಸ್ತೆ ಸಂಚಾರ ನಿರ್ಬಂಧ, ಪೊಲೀಸ್ ಬಂದೋಬಸ್ತ್. ಮಾವಿನಕೆರೆ ದಂಡೆಯಲ್ಲಿ ಕನ್ನಡ ಧ್ವಜ ಕಟ್ಟೆ ಮರು ನಿರ್ಮಾಣ ಮಾಡಿಕೊಡದೇ ಇದ್ದರೆ ಹೋರಾಟ: ಅಶೋಕ್ ಕುಮಾರ್ ಜೈನ್. ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯನವರನ್ನ ಕೆಳಗೆ ಇಳಿಸಿದರೆ ತೀವ್ರ ಸ್ವರೂಪದ ಹೋರಾಟ: ಕೆ ಬಸವಂತಪ್ಪ. ಕೈಗಾರಿಕೋದ್ಯಮಿಗಳಿಗೆ ಕಾರ್ಯಾಗಾರ, ಮಾಹಿತಿ ಕೈಗಾರಿಕೋದ್ಯಮಿಗಳಿಗೆ ಸಹಕಾರಿ: ಕಮಲ್ ಕುಮಾರ್ ಜೈನ್. ಮತ್ತು ಮಹಾನಗರ ಪಾಲಿಕೆ ಆಯುಕ್ತ ಜುಬಿನ್ ಮೊಹಪಾತ್ರರಿಂದ ಕಚೇರಿ ಸಿಬ್ಬಂದಿಗಳ ವಿಭಾಗಗಳಿಗೆ ಭೇಟಿ, ಕಾಲಮಿತಿಯಲ್ಲಿ ಜನರ ಸೇವೆ ಮಾಡಲು ತಾಕೀತು. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮೆಗಾ ನ್ಯೂಸ್.